ಹಾಯ್, ಹಲೋ, ನಮಸ್ಕಾರ. Welcome to Ashu cooking channel. ನಾನು ನಿಮ್ಮ ಅಶು ವೆಂಕಟೇಶ್. ಸಾಮಾನ್ಯವಾಗಿ ಹಬ್ಬಗಳು ಬಂದಾಗ ಅಥವಾ ಯಾರಾದರೂ ನೆಂಟರು ಮನೆಗೆ ಬಂದಾಗ ನಾವು ಸ್ಪೆಷಲಾಗಿ ಅಡುಗೆ ಮಾಡಬೇಕು ಅಂದಾಗ ಈ ರೀತಿ ಮಸಾಲ ವಡೆನ ನಾವು ಮಾಡೇ ಮಾಡ್ತೀವಿ. ಸಂಜೆ ಟೈಮು ಎಲ್ಲರೂ ಕೂಡ ಕಾಫಿ ಟೀ ಕುಡಿಯುವಾಗ ಈ ರೀತಿ ಮಸಾಲೆ vade ಮಾಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಬನ್ನಿ ಹಾಗಾದರೆ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲ್ಗೆ 1 ಕಪ್ಪಷ್ಟು ಅಂದರೆ 1/4 kg ಕಡಲೆಬೇಳೆನ ತೊಗೊಂಡಿದ್ದೀನಿ. ಒಂದ್ಸರಿ ನೀರು ಹಾಕಿ ಕಡಲೆಬೇಳೆನ ನೀಟಾಗಿ ತೊಳೆದಿಟ್ಕೊಂಡು ನಂತರ ಅದಕ್ಕೆ 2 ಗ್ಲಾಸಷ್ಟು ನೀರನ್ನ ಹಾಕಿ ನಾವು 3 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿಟ್ಕೊಬೇಕಾಗುತ್ತೆ. ನಾವು ಒಂದು ಕಡಲೆಬೇಳೆನ ತೆಗೆದು ಈ ರೀತಿ ಭಾಗ ಮಾಡಿದಾಗ ಅದು ಈಸಿಯಾಗಿ ಭಾಗ ಆದರೆ ಕಡಲೆಬೇಳೆ ನೆಂದಿದೆ ಅಂತ ಹೇಳಿ ಇವಾಗ ಇದನ್ನು ನೀರೆಲ್ಲ ಸೋರಿಸಿ ಇಟ್ಕೊಬೇಕಾಗತ್ತೆ. ಅಷ್ಟರಲ್ಲಿ ನಾವು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, 1 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಂಡಿರೋ ಅಂಥದ್ದು, 2 ಇಂಚಷ್ಟು ಶುಂಠಿ, 6 ಹಸಿಮೆಣಸಿನಕಾಯಿ, ಇಲ್ಲಿ 1/4 kg ತೊಗೊಂಡಿರೋದ್ರಿಂದ ಇಷ್ಟು ಸಾಕಾಗುತ್ತೆ. ಒಂದು ಸಣ್ಣ ಬೌಲಷ್ಟು ಅಥವಾ 2 ಚಮಚದಷ್ಟು ತೆಂಗಿನಕಾಯಿ ತುರಿ. ನಂತರ ಇವಾಗ ನಾವು ಇದಕ್ಕೆ 5 ಕಾಳುಗಳಷ್ಟು ಕಾಳುಮೆಣಸು, 5 ಲವಂಗ, ಅರ್ಧ ಚಮಚದಷ್ಟು ಜೀರಿಗೆ ಮತ್ತು ಒಂದು 5 ರಿಂದ 6 ಪೀಸಷ್ಟು ಚಕ್ಕೆನ ತಗೊಂಡಿದ್ದೀನಿ. ನಂತರ ಇದಕ್ಕೆ ಅರ್ಧ ಚಮಚದಷ್ಟು ಹರಳುಪ್ಪನ್ನ ಹಾಕಿದ್ದೀನಿ. ಇದೆಲ್ಲದನ್ನು ಕೂಡ ಸೇರಿಸ್ಕೊಂಡು ಯಾವುದೇ ರೀತಿ ನೀರನ್ನ ಸೇರಿಸಬಾರ್ದು, ಇದಕ್ಕೆ ಹಾಗೇನೆ ರುಬ್ಬಿಟ್ಕೊಬೇಕು. ಆ ರೀತಿ ರುಬ್ಬಿದ್ರೆ ನಮಗೆ ಈ ರೀತಿ ಬರುತ್ತೆ. ಅಂದರೆ ಈರುಳ್ಳಿಲಿರುವಂಥ ನೀರಿನ ಅಂಶದಿಂದ ಇದು ಈ ರೀತಿ ಪೇಸ್ಟ್ ಆಗುತ್ತೆ. ಇವಾಗ ನಾವು ಒಂದು 2 ಚಮಚದಷ್ಟು ಬೇರೆ ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ನಾವು ಪ್ರತಿ ಸರಿ ಕಾಳುಗಳನ್ನ ರುಬ್ಬಿದಾಗಲೂ ಕೂಡ ಈ ಮಸಾಲಾನ ಸೇರಿಸಿ ರುಬ್ಬಿದ್ರೆ ಕಾಳು ಜೊತೆ ಮಸಾಲೆ ಕೂಡ ನೀಟಾಗಿ ಹಿಡಿಯುತ್ತೆ ಅಂತ ಹೇಳಿ. ಇವಾಗ ಇದಕ್ಕೆ ನಾವು ಮೊದಲು ಸೋರಿಸಿ ಇಟ್ಕೊಂಡಿರುವಂತಹ ಕಡಲೆಬೇಳೆನ ಹಾಕಿ ಒಂದು 5 ರಿಂದ 6 ರೌಂಡು ರುಬ್ಬಿದ್ರೆ ಸಾಕಾಗುತ್ತೆ. ಈ ಹದದಲ್ಲಿ ಈ ಥರ ರುಬ್ಬಿದ್ರೆ ಸಾಕು, ಆದರೆ ನುಣ್ಣಗೆ ರುಬ್ಬಾರ್ದು ಇದನ್ನು. ಉಳಿದಿರೋಂತಹ ಕಡಲೆಬೇಳೆನೂ ಕೂಡ ಒಂದೊಂದು ಚಮಚದಷ್ಟು ಮಸಾಲಾನ ಹಾಕಿ ನೀಟಾಗಿ ರುಬ್ಕೊಬೇಕಾಗತ್ತೆ. ಇದೇ ರೀತಿ 5 ರಿಂದ 6 ರೌಂಡು ರುಬ್ಕೊಂಡ್ರೆ ಸಾಕಾಗುತ್ತೆ. ನಾವು ದೊಡ್ಡ ಮಿಕ್ಸಿ ಜಾರಲ್ಲಿ ಒಂದೇ ಸರಿ ರುಬ್ಕೊಬೋದು. ಆ ರೀತಿ ಮಾಡಿದ್ರೆ ಕೆಳಗಡೆ ಎಲ್ಲ ಪೇಸ್ಟ್ ಥರ ಆಗುತ್ತೆ, ಮೇಲ್ಗಡೆ ಮಾತ್ರ ಕಾಳುಗಳು ಉಳಿಯುತ್ತೆ. ಹಾಗಾಗಿ ಸಣ್ಣ ಮಿಕ್ಸಿ ಜಾರಲ್ಲಿ ರುಬ್ಬಿದ್ರೆ ನಮಗೆ ಈ ಟೆಕ್ಸ್ಚರಲ್ಲಿ ಬರುತ್ತೆ. ಈ ರೀತಿ ಬಂದರೆ ಸಾಕಾಗುತ್ತೆ. ಇವಾಗ ನಾವು ಇದಕ್ಕೆ ಒಂದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಒಂದು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆ 2 ಹಸಿಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನಾವು ರುಬ್ಬೋದಕ್ಕೆ ಕೂಡ 5-6 ಹಾಕಿರೋದ್ರಿಂದ ಇಲ್ಲಿ ನಾವು ಎರಡೇ ಎರಡು ಹಾಕಿದ್ದೀನಿ. ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ನಾವು ಮೊದಲೇ ಉಪ್ಪು ಹಾಕಿರೋದ್ರಿಂದ ಇವಾಗ ಒಂದು ಅರ್ಧ ಚಮಚದಷ್ಟು ಪುಡಿ ಉಪ್ಪನ್ನ ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಒಂದು 2 ನಿಮಿಷಗಳ ಕಾಲ ನಾವು ಇದನ್ನು ನೀಟಾಗಿ ಕಲಿಸ್ಕೊಬೇಕು. ಈ ರೀತಿ ನೀಟಾಗಿ ಎಲ್ಲದನ್ನು ಕೂಡ ಕಲಸಿದ ನಂತರ ನಾವು ಇದನ್ನು ಒಂದು 10 ನಿಮಿಷಗಳ ಕಾಲ ನೆನೆಯೋದಕ್ಕೆ ಇಡಬೇಕಾಗತ್ತೆ. ಅಷ್ಟರಲ್ಲಿ ನಾವು ಸ್ಟವ್ ಮೇಲೆ ಎಣ್ಣೆ ಇಟ್ಟು ಎಣ್ಣೆನ ಕಾಯೋದಕ್ಕೆ ಇಟ್ಕೊಳ್ಳೋಣ.
ನಾವು vade ಹಿಟ್ಟನ್ನು ಕೈಯಲ್ಲಿ ಕೂಡ ತೊಟ್ಬೋದು ಅಥವಾ ಒಂದು ಕಾಟನ್ ಬಟ್ಟೆನ ತಗೊಂಡು ಅದ್ರ ಮೇಲೆ ಕೂಡ ನಾವು ಒಂದೇ ಸರಿ ತಟ್ಟಿ ಹಾಕೊಬೋದು. ಜಾಸ್ತಿ ಪ್ರಮಾಣದಲ್ಲಿ ಮಾಡಿದಾಗ 2 kg 3 kg ಮಾಡಿದಾಗ ಆ ರೀತಿ ಮಾಡ್ಕೊಬೋದು. ಇಲ್ಲಿ ಕೇವಲ ನಾವು 1/4 kg ಮಾಡ್ತಿರೋದ್ರಿಂದ ಕೈ ಮೇಲೆ ತಟ್ಟಿ ಹಾಕ್ಬೋದು. ಈ ರೀತಿ ನಿಧಾನಕ್ಕೆ ಒಂದು ಸಣ್ಣ ಉಂಡೆನ ತಗೊಂಡು ಈ ರೀತಿ ನಿಧಾನಕ್ಕೆ ಪ್ರೆಸ್ ಮಾಡಬೇಕು. ಸುತ್ತ ಒಂದೊಂದು ಸರಿ ಈ ರೀತಿ ಮಾಡಿಕೊಂಡ್ರೆ ಈ ಥರ ಪರ್ಫೆಕ್ಟಾಗಿ ಬರುತ್ತೆ. ಸ್ವಲ್ಪ ಕೈ ಅಂಟುತ್ತಿದೆ ಅನ್ನಿಸ್ದಾಗ ಒಂದು ಸ್ವಲ್ಪ ನೀರು ಹಚ್ಕೊಂಡ್ರೆ ಸಾಕು ಕೈಗೆ. ಈ ರೀತಿ ನಾವು ಬಾಣಲೆಯಲ್ಲಿ ಎಷ್ಟು ಜಾಗ ಇದೆ ಅಷ್ಟನ್ನು ಒಂದು 4ರಿಂದ 5 ಹಾಕಿ ಒಂದು 2 ನಿಮಿಷ ಹಾಕೋ ಟೈಮಲ್ಲಿ ನಾವು ಸಣ್ಣೂರಿನ ಇಟ್ಕೊಬೇಕಾಗತ್ತೆ. ಹಾಕಿದ ಮೇಲೆ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕಾಗತ್ತೆ. ಇಲ್ಲ ಅಂದರೆ ಮೇಲ್ಗಡೆ ಎಲ್ಲ ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ಮೇಲ್ಗಡೆ ಎಲ್ಲ ಬೇಗ ಕಂದು ಬಣ್ಣಕ್ಕೆ ಬರುತ್ತೆ, ಅದರ ಒಳಗಡೆ ಬೆಂದಿರೋದಿಲ್ಲ. ಬಟ್ ಮೀಡಿಯಮ್ ಫ್ಲೇಮಲ್ಲಿ ನಾವು ಬೇಯಿಸಿದಾಗ ಒಳಗಡೆನೂ ಕೂಡ ನೀಟಾಗಿ ಬೆಂದಿರುತ್ತೆ ಮತ್ತು ಹೊರಗಡೆನೂ ಕೂಡ ಪರ್ಫೆಕ್ಟಾಗಿ ಬೆಂದಿರುತ್ತೆ ಕ್ರಿಸ್ಪಿಯಾಗಿ. ನಾವು ಇದನ್ನು ತುಂಬ ಸಣ್ಣಕ್ಕೂ ಮಾಡಬಾರ್ದು, ತುಂಬ ದಪ್ಪಕ್ಕೂ ಕೂಡ ಮಾಡಬಾರ್ದು. ಸಣ್ಣ ಮಾಡಿದಾಗ ತುಂಬಾ ಗಟ್ಟಿಯಾಗಿಬಿಡುತ್ತೆ, ತುಂಬ ದಪ್ಪ ಮಾಡಿದ್ರೆ ಒಳಗಡೆ ಎಲ್ಲ ನೀಟಾಗಿ ಬೆಂದಿರೋದಿಲ್ಲ. ಹಾಗಾಗಿ ನಾವು ಒಂದು ಕಣ್ಣು ಅಳತೆಯಲ್ಲಿ ಒಂದು ಮೀಡಿಯಮ್ ಸೈಜಲ್ಲಿ ಮಾಡಿದ್ರೆ ಸಾಕಾಗುತ್ತೆ. ಈ ರೀತಿ ನಾವು ಒಂದು 10 ನಿಮಿಷಗಳ ಕಾಲ ಅಥವಾ ಮೇಲ್ಗಡೆ ಬಂದಿರೋ ಎಲ್ಲ ಈ ಬಬಲ್ಸು ಕೂಡ ಹೋಗೋ ತನಕ ನೀಟಾಗಿ ಬೇಯಿಸ್ಕೊಂಡ್ರೆ ನಮಗೆ ಗರಿ ಗರಿಯಾದಂತಹ masala vade ರೆಡಿಯಾಗಿರುತ್ತೆ. ಈ ರೀತಿ ಮಾಡಿಕೊಂಡ್ರೆ ಇಡ್ಲಿ ಚಟ್ನಿ ಜೊತೆ ಆಗಿರ್ಬೋದು, ಪಲಾವ್ ಜೊತೆ ಆಗಿರ್ಬೋದು ಮತ್ತು ಚಿತ್ರಾನ್ನ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಸಂಜೆ ಟೈಮು ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಕೂತಾಗ ಕಾಫಿ ಟೀ ಕುಡಿಯೋ ಟೈಮಲ್ಲಿ ಈ ರೀತಿ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ ಹೇಳಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.